Hello my dear students, welcome to Spoorthi Academy. ನಿಮಗೆಲ್ಲ ಗೊತ್ತಿದೆ, ಸ್ಫೂರ್ತಿ ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಯಾಕೆ ಅಂತಂದ್ರೆ ಇವತ್ತು ಮತ್ತೊಂದು ಭರ್ಜರಿಯಾಗಿರ್ತಕ್ಕಂಥ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದೇ ದೆಹಲಿ ಸುಲ್ತಾನರ ಆಡಳಿತ ವ್ಯವಸ್ಥೆ. ನನ್ಗನ್ಸತ್ತೆ ಯೂಟ್ಯೂಬಲ್ಲೇ ಮೊದಲ ಬಾರಿಗೆ ಇಷ್ಟೊಂದು ವಿಸ್ತೃತವಾಗಿ ತುಂಬಾ ಅದ್ಭುತವಾದ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಿಮ್ಗೆ ಕೊಡ್ತಾ ಇದ್ದೀನಿ. ಅದು ಕನ್ನಡ ಮಾಧ್ಯಮದಲ್ಲಿ the best ಅಂತ ನನ್ಗನ್ಸಿದೆ. ಯಾಕೆಂದ್ರೆ ದೆಹಲಿ ಸುಲ್ತಾನರ ಆಡಳಿತ ವ್ಯವಸ್ಥೆಯಲ್ಲಿ ದಾರುಲ್ ಇಸ್ಲಾಂನ ನೀತಿ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಕೇಂದ್ರ ಮಂತ್ರಿಮಂಡಲ ಪರಿಷತ್ ಹೇಗಿತ್ತು, ಹೇಗೆ ರಾಜನ ಒಂದು ವ್ಯವಸ್ಥೆ ನಡೀತಾ ಇತ್ತು, ಅದರ ಕೆಳಗಡೆ ಪ್ರಾಂತ್ಯಾಡಳಿತಗಳು ಹೇಗಿದ್ವು, ಹಾಗೇನೆ ಶಿಖ್ಗಳ ನೀತಿ ಹೇಗಾಗಿತ್ತು ಮತ್ತು ಪರಗಣಗಳ ಆಡಳಿತ ಹಾಗೂ ಗ್ರಾಮಗಳ ಆಡಳಿತದ ಬಗ್ಗೆ ವಿವರವಾಗಿ ಹೇಳ್ತೀನಿ. ಜೊತೆಗೆ ಇಡೀ ಇವರ ವ್ಯವಸ್ಥೆಯಲ್ಲಿ ಭೂಕಂದಾಯ ನೀತಿ ಹೇಗಿತ್ತು, ಭೂಮಿಯನ್ನ ಹೇಗೆ ಡಿವೈಡ್ ಮಾಡ್ತಾ ಇದ್ರು, ಹಾಗೆ ಡಿವೈಡ್ ಮಾಡ್ತಾ ಇದ್ದಂತಹ ಭೂಮಿಯ ವ್ಯವಸ್ಥೆಯಲ್ಲಿ ಆ ಸುಲ್ತಾನನಿಗೆ ಸಂಬಂಧಪಟ್ಟದ್ದು ಹೇಗಿತ್ತು, ವಕ್ಫ್ ಮಂಡಳಿಗೆ ಸಂಬಂಧಪಟ್ಟದ್ದು ಹೇಗಿತ್ತು ಮತ್ತು ಇಕ್ತಾಗಳ ಸಿಸ್ಟಮ್ ಹೇಗಿತ್ತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ಪರಿಪೂರ್ಣ ಕೊಡಬೇಕು ಅನ್ನುವಂತಹ ಒಂದು ಮನಸ್ಥಿತಿಯಲ್ಲಿ ಸ್ಫೂರ್ತಿ ಅಕಾಡೆಮಿಯಲ್ಲಿ ರಮೇಶ್ ಸರ್ ಕೂತಿದ್ದೀನಿ. ಸ್ನೇಹಿತರೆ, ಮರಿಬೇಡಿ, ನಿಮ್ಗೆ ಅದ್ಭುತವಾದಂತಹ ವಿಡಿಯೋಗಳನ್ನ ಈ ತರ ಉಣಬಡಿಸ್ತಾ ಇದ್ದೀವಿ ಅಂತಂದ್ರೆ ಚಾನೆಲ್ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡಬೇಕು ಅನ್ನೋ ಆಸೆ ನಮ್ಮಲ್ಲಿದೆ. ಯಾಕೆಂದ್ರೆ ಬೆಳೀತಾ ಇರೋ ತಾಂತ್ರಿಕತೆ ಜೊತೆ ನಾವು ಬೆಳಿಬೇಕು, ಅದು ಅನಿವಾರ್ಯ. ಹಾಗಾಗಿ the best ತಾಂತ್ರಿಕತೆ ಮಾಡಬೇಕು ಅಂದ್ರೆ ಈ ಗೂಗಲ್ ಪೇನ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಧನ ಸಹಾಯ ಮಾಡ್ಬೋದು. ಜೊತೆಗೆ ನೆನ್ಪಿಟ್ಕೊಳ್ಳಿ, ನಮ್ಮ ಗೂಗಲ್ ಪೇ ನಂಬರ್ ಇದೆ double nine double zero five double nine one eight ಸಿಕ್ಸ್ಗೆ ನೀವು ಗೂಗಲ್ ಪೇ ಮಾಡೋದ್ರ ಮುಖಾಂತರ ಈ ಚಾನಲ್ ಅನ್ನ ಬಿಗ್ಗೆಸ್ಟ್ ಲೆವೆಲ್ ಅಲ್ಲಿ ನೀವು ಶೋ ಮಾಡಲಿಕ್ಕೆ ನೀವು ತುಂಬಾ ಆಸಕ್ತಿ ತಳಿಬೇಕು ಅಂತ ಹೇಳ್ತೀನಿ. ಸೊ ಬನ್ನಿ, ವಿಡಿಯೋದಲ್ಲಿ ಏನಿದೆ ಅಂತ ನೋಡೋಣ. ವಿಡಿಯೋದಲ್ಲಿ ತುಂಬಾ ಒಂದು ಅತ್ಯದ್ಭುತವಾದ ನೀತಿಗಳನ್ನ ಇದರಲ್ಲಿ ಹಾಕಿದ್ದೀನಿ. ಸ್ನೇಹಿತರ, ದೆಹಲಿ ಸುಲ್ತಾನರ ಆಡಳಿತ ವ್ಯವಸ್ಥೆಯಲ್ಲಿ ದೆಹಲಿ ಸುಲ್ತಾನರ ಎಲ್ಲ ಅರಸರುಗಳು ಅವ್ರದ್ದು ಒಂದೇ ನೀತಿ, ದಾರ್ ಉಲ್ ಇಸ್ಲಾಂ ಅಂತ. ದಾರುಲ್ ಇಸ್ಲಾಂ ಅಂದ್ರೆ ಏನು ಅಂತಂದ್ರೆ, ಆ ಖಲೀಫರು ಏನ್ ನಾವು ಮೊಹಮ್ಮದ್ ಪೈಗಂಬರ್ನ ನಂತರ ಖಲೀಫರ್ಗಳೇನಿದ್ರು, ಖಲೀಫರ್ ನಾಲ್ಕು ಜನ ನಿಮಗೆ ಗೊತ್ತಿರ್ಬೋದಲ್ಲ. ಅಬೂಬಕರ್ ಇಂದ ಶುರು ಆಗ್ತಾರೆ ಇವರು. ಓಕೆ, ಅಬೂಬಕರ್, ಆಮೇಲೆ ಉಸ್ಮಾನ್, ಆಮೇಲೆ ಓಸ್ಮಾನ್, ಆಮೇಲೆ ಅಲಿ. ಇವರು ನಾಲ್ಕು ಜನ ಖಲೀಫರ್ಗಳು ಬರ್ತಾರೆ. ಆಮೇಲೆ ಖಲೀಫರಲ್ಲಿ ಡಿವಿಷನ್ಸ್ಗಳಾಗ್ತವೆ. ಆಮೇಲೆ ಬಹಳ ವ್ಯವಸ್ಥಿತವಾಗಿ ಬಾಗ್ದಾದ್ ಖಲೀಫರು ಅಂತ ಹೇಳಿ ಡಿವೈಡ್ ಆಗ್ತಾರೆ. ಸೊ ಅದಿರ್ಲಿ ಒಂದು ಕಡೆ. ಆದ್ರೆ ನಮ್ಗೆ ವ್ಯವಸ್ಥಿತವಾಗಿ ಖಲೀಫರ ಆಡಳಿತ ಶುರುವಾದಾಗ ಬಂದಂತ ಒಂದು ಹೊಸ ನೀತಿಯ ದಾರ್ ಉಲ್ ಇಸ್ಲಾಂ ಅಂತ. ನೀವು ಯಾವ ಭೂಮಿಯನ್ನ ಆ ಕಾಲಿಡ್ತಿರೋ ಆ ಭೂಮಿಯನ್ನ ಸಂಪೂರ್ಣವಾಗಿ ಇಸ್ಲಾಮೀಕರಣ ಮಾಡಬೇಕು. ಓಕೆ, ಆ ಭೂಮಿಯನ್ನ ಸಂಪೂರ್ಣವಾಗಿ ಇಸ್ಲಾಮೀಕರಣ ಮಾಡಬೇಕು ಅನ್ನೋದೇ ದಾರ್ ಉಲ್ ಇಸ್ಲಾಂ ಅನ್ನುವಂಥ ನೀತಿ ಅನ್ನ ನಾವು ಕರಿಬಹುದು. ಓಕೆ, ಸೊ ಹಾಗಾಗಿ ಖಲೀಫರ ಆಳ್ವಿಕೆಯಲ್ಲಿ ಭಾರತದಲ್ಲಿ ದೆಹಲಿ ಸುಲ್ತಾನರ ಆಡಳಿತ ಕೂಡ ನಡೀತಾ ಇತ್ತು. ಅದು ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಯಾಕೆ ಅಂತಂದ್ರೆ ಇಲ್ತಮಸ್ನ ಕಾಲದಲ್ಲಿ ನೆನ್ಪಿಟ್ಕೊಳ್ಳಿ, ಇಲ್ತಮಸ್ನ ಕಾಲದಲ್ಲಿ ಆ, ಮೊಟ್ಟ ಮೊದಲ ಬಾರಿಗೆ ಖಲೀಫರಿಗೆ ವಿಧೇಯನಾಗಿ ಇಲ್ತಮಶ್ ತನ್ನ ಹೆಸರಿನ ಮುಂದೆ ಸುಲ್ತಾನ್ ಎನ್ನುವ ಪದವಿಯನ್ನ ಧರಿಸಿದ. ಹಾಗಾಗಿ ಈ ಸುಲ್ತಾನ್ ಅನ್ನುವ ಪದವಿ ಧರಿಸಿದ್ದರಿಂದ ದೆಹಲಿಯ ರಾಜವಂಶದಲ್ಲಿ ಅರಸರ ಮುಂದೆ ಸುಲ್ತಾನ್ ಅನ್ನುವ ಪದ ಬಂತು. ಇವರು ಎಷ್ಟೇ ಅತ್ಯದ್ಭುತವಾದಂಥ ಆಡಳಿತವನ್ನ ಕೊಟ್ಟರೂ ಕೂಡ ಸುಲ್ತಾನ ಖಲೀಫನಿಗೆ ನಿಷ್ಠೆಯಿಂದ ನಡೆದುಕೊಳ್ಳುವಂತಹ ನೀತಿಯೇ ಈ ದಾರ್ ಉಲ್ ಇಸ್ಲಾಂ ನೀತಿ ಅಂತ ಕೂಡ ಕರಿತೀವಿ. ಇನ್ನು ಇಡೀ ಒಂದು ಸಾಮ್ರಾಜ್ಯದಲ್ಲಿ ಆಡಳಿತವನ್ನು ಮಾಡಬೇಕು ಅಂತಂದ್ರೆ ಪ್ರತಿಯೊಂದು ಆಡಳಿತವು ಸುಲ್ತಾನನ ಒಂದು ಯಾವುದೇ ಕಾನೂನುಗಳು ರಚನೆ ಆಗ್ಬೇಕು ಅಂದ್ರೆ ಅದು ಕುರಾನ್ನ ಬೇಸ್ಡ್ ಆಗಿರ್ಬೇಕು ಮತ್ತು ಶರಿಯತ್ ಕಾನೂನುಗಳನ್ನ ಅವಲಂಬಿಸಿರ್ಬೇಕು. ಯಾಕೆ ಅಂತಂದ್ರೆ ಶುದ್ಧ ಸುನ್ನಿ ಪಂಥದಿಂದ ರಚನೆಯಾಗಿರ್ತಕ್ಕಂತಹ ಒಂದು ಕಾನೂನುಗಳನ್ನೇ ಶರಿಯತ್ಸ್ ಅಂತ ಕೂಡ ಕರಿತೀವಿ. ಕುರಾನ್ನಲ್ಲಿ ಹೇಳಲ್ಪಟ್ಟಿರುವುಗಳ ಮೇಲೆ ವ್ಯಾಖ್ಯಾನಗಳನ್ನ ಬರೀತಕ್ಕಂಥದ್ದು, ಅದನ್ನ ಶರಿಯತ್ಸ್ ಕಾನೂನುಗಳು ಅಂತ ಕರಿತೀವಿ. ಶರಿಯತ್ಸ್ ಕಾನೂನ್ ಬೇಸ್ಡ್ ಆನ್ ಸುನ್ನಿ, ಸುನ್ನಿ ಪಂಥದ ಶಾಸ್ತ್ರೀಯಬದ್ಧ ಕಾನೂನು ವ್ಯವಸ್ಥೆಯನ್ನೇ ಶರಿಯತ್ಸ್ ಅಂತ ಕರಿತೀವಿ. ಎರಡನ್ನ ಅವಲಂಬಿಸಿ ಸುಲ್ತಾನ್ ಯಾವತ್ತೂ ಕಾನೂನುಗಳನ್ನ ರಚನೆ ಮಾಡಬೇಕಾಗಿತ್ತು. ಮತ್ತೆ ಪ್ರತಿ ಬಾರಿ ಇಸ್ಲಾಂನ ವಿಚಾರಗಳಿಗಿಂತ ಪ್ರತಿ ರಾಜರುಗಳು ಸುಲ್ತಾನರುಗಳು ದಾರಿ ಒಂದು ನಮ್ಮ ಈ ದೆಹಲಿನಲ್ಲೇ ಆಗಿರ್ಲಿ ಭಾರತದಲ್ಲಿ ಆಗ್ಲಿ ಆಡಳಿತವನ್ನ ಮಾಡೋದ್ರ ಮೇಲೆ ಯಾವಾಗಲೂ ಪ್ರತಿಬಿಂಬಿಸ್ತಾ ಇದ್ದಿದ್ದು ಮೂರ್ತಿ ಪೂಜಕರ ಮೇಲೆ ಜಿಹಾದ್ ಘೋಷಣೆ. ಹಂಗಾಗಿ ಇಲ್ಲಿ ದಾರುಲ್ ಇಸ್ಲಾಂನ ನೀತಿಯಲ್ಲಿ ಬಹಳ ಪ್ರಮುಖವಾಗಿ ಇದಕ್ಕೆ ಬಹಳಷ್ಟು ರಾಜರುಗಳು ಪ್ರಭಾವಿತರಾಗಿದ್ರು. ಧರ್ಮ ಹೇಳಿದ್ಯೋ ಬಿಟ್ಟಿದ್ಯೋ ಅದು ನಮಗ್ ಗೊತ್ತಿಲ್ಲ, ಆದ್ರೂ ದಾರುಲ್ ಇಸ್ಲಾಂ ನೀತಿಯ ಒಂದು ಅಂಗ ಅಂತಂದ್ರೆ ಮೂರ್ತಿ ಪೂಜಕರ ಮೇಲೆ ಜಿಹಾದ್ ಘೋಷಣೆ ಮಾಡಿ ಅದನ್ನ ದಾರುಲ್ ಉಲ್ ಇಸ್ಲಾಂನ ಒಂದು ಪ್ರಭಾವಕ್ಕೆ ಒಳಪಡಿಸ್ಬೇಕು ಅಂತನೂ ಕೂಡ ಕರೀತಾರೆ. ಹೀಗೆ ಒಳಪಡಿಸುವಂತಹ ವಿಚಾರದಲ್ಲಿ ಕಾಫೀರರ ಮೇಲೆ ಜಿಹಾದನ್ನ ಹೂಡುವುದು ಅನ್ನೋದು ಕೂಡ ಹಲವು ಕಡೆ ಉಲ್ಲೇಖಗಳು ನಮ್ಗೆ ಕಂಡು ಬರ್ತವೆ. ಜೊತೆಗೆ ದಾರ್ ಉಲ್ ಹಾರ್ಕ್ ಅಂತ ಕೂಡ ಕರೀತಾರೆ. ದಾರುಲ್ ಹಾರ್ಕ್ ಅನ್ನೋದು ಕೂಡ ದಾರುಲ್ ಇಸ್ಲಾಂನ ನೀತಿಯ ಅತಿ ಶಿಸ್ತುಬದ್ಧ ಆಡಳಿತ ವ್ಯವಸ್ಥೆಯನ್ನ ಜಾರಿಗೆ ತರೋದು ಅಂತಾರೆ ಕೂಡ ಇದನ್ನ ಕರೀಲಾಗತ್ತೆ. ಹೀಗೆ ಸುಲ್ತಾನನ ದಾರುಲ್ ಇಸ್ಲಾಂನ ನೀತಿ ಭಾರತ ಅಂತಲ್ಲ, ಎಲ್ಲೆಲ್ಲಿ ಆಳ್ವಿಕೆಯನ್ನ ಮಾಡಿದೆಯೋ ಇಸ್ಲಾಂ ಆಡಳಿತ ಅಲ್ಲೆಲ್ಲ ಈ ವ್ಯವಸ್ಥೆ ಜಾರಿಯಲ್ಲಿತ್ತು. ಮತ್ತೆ ಬಹಳ ಪ್ರಮುಖವಾಗಿ ನಮ್ಗೆ ಹೇಳೋದಾದ್ರೆ ಇಡೀ ದೆಹಲಿ ಸುಲ್ತಾನರ ಆಡಳಿತ ದೈವಿ ಸಿದ್ಧಾಂತದಲ್ಲಿ ನಂಬಿಕೆಯನ್ನ ಇಟ್ಟೆ ಬೆಳೀತಾ ಇತ್ತು. ಅದರಲ್ಲೂ ಬಲ್ಬನ್ನ ಕಾಲವನ್ನ ನೀವೇನಾದ್ರೂ ಓದಿದ್ರೆ ಈ ಬಲ್ಬನ್ನ ಕಾಲದಲ್ಲಿ ಪರ್ಷಿಯನ್ ರೂಪದ ಆಡಳಿತ ವ್ಯವಸ್ಥೆಯನ್ನ ತಗೊಂಬಂದ. ದೈವಿ ಸಿದ್ಧಾಂತದ ಅಚ್ಚುಕಟ್ಟಾದ ಅಳವಡಿಕೆ ಯಾರ ಆಳ್ವಿಕೆಯಲ್ಲಿ ಬಂತು ಅಂದ್ರೆ ಅದು ಬಲ್ಬನ್ನ ಆಳ್ವಿಕೆಯಲ್ಲಿ. ಫೈವ್ರೋಸ್ ಫೈಬೋಸ್ ಅಂತ ಏನ್ ಕರಿತೀವಲ್ವಾ, ಹಾಗೆ ರಾಜ ಆಸ್ಥಾನಕ್ಕೆ ಎಂಟ್ರಿ ಕೊಟ್ಟಾಗ ಎದ್ದು ನಿಂತು ತಲೆಬಾಗಿ ನಮಸ್ಕರಿಸುವುದು, ರಾಜ ದಾನ ಧರ್ಮಗಳನ್ನ ಮಾಡುವ ಸಂದರ್ಭದಲ್ಲಿ ಅವನ ಕಾಲಿಗೆ ಬಿದ್ದು ಕಾಲಿಗೆ ಮುತ್ತಿಕ್ಕುವಂತಹ ನೀತಿ ಮತ್ತು ಪ್ರತಿ ಬಾರಿ ರಾಜನ ಒಂದು ಕಾರ್ಯಗಳನ್ನ ತಲೆ ಮೇಲೆ ಹೊತ್ತು ಸಾಕ್ತಕ್ಕಂಥದ್ದು, ಇದೆಲ್ಲ ದೈವಿ ಸಿದ್ಧಾಂತದ ಕಲ್ಪನೆಗಳು. ಅಲ್ಲಾನ ಪ್ರತಿನಿಧಿಯಾಗಿ ಭೂಮಿಯ ಮೇಲೆ ಆಳ್ವಿಕೆ ಮಾಡಲಿಕ್ಕೆ ಸುಲ್ತಾನರುಗಳು ಬಂದಿದ್ದಾರೆ ಅನ್ನುವಂತಹ ಒಂದು ನಂಬಿಕೆಯುತವಾದಂತಹ ಸಿದ್ಧಾಂತವನ್ನ ದೆಹಲಿ ಸುಲ್ತಾನರಲ್ಲಿ ಜಾರಿಗೆ ತಂದದ್ದು ಬಲ್ಬನ್ ಹೆಚ್ಚು ಕಡಿಮೆ. ಹಾಗಾಗಿ ಬಲ್ಬನ್ನ ಕಾಲದಿಂದಲೇ ಇದು ಇತ್ತು. ಜೊತೆಗೆ ಸುಲ್ತಾನರು ಪ್ರಕಟಗೊಳಿಸುವಂತಹ ಎಲ್ಲ ನಾಣ್ಯಗಳ ಮೇಲೆಯೂ ಕೂಡ ಮತ್ತು ಪ್ರತಿ ಬಾರಿಯೂ ಕೂಡ ಇವರು ಶುಕ್ರವಾರ ಆ ಒಂದು ಅತ್ಯುತ್ತಮ ಪ್ರಾರ್ಥನೆಯ ಭಾಗವನ್ನ ಸಲ್ಲಿಸುವ ಸಂದರ್ಭದಲ್ಲಿ ಖುತ್ಬಾವನ್ನು ಕೂಡ ಇದೇ ಖಲೀಫರ ಮತ್ತು ದೈವಿ ಸಿದ್ಧಾಂತದ ಆಧಾರದ ಮೇಲೆ ಮಂಡಿಸಿ ಆನಂತರವೇ ಇವರು ಪ್ರಾರ್ಥನೆ ಮಾಡಬೇಕಾಗ್ತಾ ಇತ್ತು. ಇದು ಕೂಡ ದೈವಿ ಸಿದ್ಧಾಂತದ ನಂಬಿಕೆಯ ಬಹುಮುಖ್ಯ ಉದಾಹರಣೆ ಅಂತ ಹೇಳ್ಬೋದು. ಆದ್ರೆ ದೆಹಲಿ ಸುಲ್ತಾನರಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ವಿಚಾರವಿದ್ದಾಗ ಯಾವುದೇ ರಾಜರಿಗಾಗಲೇ ಅತ್ಯುತ್ತಮವಾದಂಥ ಉತ್ತರಾಧಿಕಾರದ ಕಾನೂನುಗಳು ಇಲ್ಲಿ ಕಂಡುಬರಲ್ಲ. ಮುಖ್ಯ ನೀತಿ ಸಂಹಿತೆಗಳು ಯಾವುದನ್ನೂ ಕೂಡ ಇವರ ಸಾಹಿತ್ಯದಲ್ಲಾಗಲಿ ಅಥವಾ ಬೇರೆ ಕಡೆಯಾಗಲಿ ಉಲ್ಲೇಖ ಇರೋದಿಲ್ಲ. ಉತ್ತರಾಧಿಕಾರದಲ್ಲಿ ಬಹುತೇಕ ವಂಶ ಪಾರಂಪರ್ಯ ಅಂತೂ ಇರಲ್ಲ. ಎಲ್ಲೋ ಅಲ್ಲೊಂದು ಇಲ್ಲೊಂದು ವಂಶ ಪಾರಂಪರ್ಯ ಆಡಳಿತಗಳನ್ನು ನಾವು ಕಾಣಬಹುದಷ್ಟೆ. ಇನ್ನು ಆಡಳಿತದಲ್ಲಿ ಉಲೇಮರಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಲಾಗಿತ್ತು. ನಿಮಗೆ ನೆನಪಿರಲಿ, ಹೇಗೆ ನಮ್ಮಲ್ಲಿ ಹಿಂದೂ ಧರ್ಮಗಳಲ್ಲಿ ಮತ್ತು ಕ್ರಿಶ್ಚಿಯನ್ ಧರ್ಮಗಳಲ್ಲಿ ಕ್ರಿಶ್ಚಿಯನ್ ಧರ್ಮಗಳಲ್ಲಿ ಹೇಗೆ ಫಾದರ್ ಅಂತ ಬರ್ತಾರೆ, ಹಿಂದೂ ಧರ್ಮದಲ್ಲಿ ಹೇಗೆ ಧರ್ಮ ಮಹಾ ಕಾರ್ಯದರ್ಶಿ ಅಂತ ಏನ್ ಕರಿತೀವಿ, ಧರ್ಮದರ್ಶಿಗಳು ಅಂತ ಏನ್ ಕರಿತೀವಿ, ಅಂತಹ ವ್ಯವಸ್ಥೆಯು ಕೂಡ ಇಸ್ಲಾಂನಲ್ಲಿತ್ತು. ಅದನ್ನ ಉಲೇಮರು ಅಂತ ಕೂಡ ಕರೀತಾ ಇದ್ರು. ಅಲಾವುದ್ದೀನ್ ಖಿಲ್ಜಿ ಈ ಉಲೇಮರನ್ನ ರಾಜಕೀಯ ಹಸ್ತಕ್ಷೇಪ ಮಾಡಬಾರ್ದು ಅಂತ ದೂರ ಇಟ್ಟಿದ್ದ ಬಿಟ್ರೆ ಇಡೀ ದೆಹಲಿ ಸುಲ್ತಾನರಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಉಲೇಮರ ಪ್ರಾಶಸ್ತ್ಯ ಹೆಚ್ಚಾಗಿ ನಮಗೆ ಕಂಡು ಬರುತ್ತೆ. ಆಡಳಿತದಲ್ಲಿ ಹೆಚ್ಚು ಕೇಂದ್ರೀಕೃತ ಮತ್ತು ನಿರಂಕುಶ ಆಡಳಿತ ಪದ್ಧತಿಗಳನ್ನು ಕೂಡ ದೆಹಲಿ ಸುಲ್ತಾನರಲ್ಲಿ ಅರಸರು ಮಾಡ್ಕೊಳ್ತಾ ಬಂದಿರೋದು ನಮಗೆ ಗೊತ್ತಾಗತ್ತೆ. ಪೂರ್ತಿ ಸೆಂಟ್ರಲೈಸ್ಡ್ ಅಡ್ಮಿನಿಸ್ಟ್ರೇಷನ್ಸ್ ಜೊತೆಗೆ ಒಂದು ಸೂಪರ್ ಪವರ್ ಆಗಿರ್ತಕ್ಕಂಥ ನಿರಂಕುಶ ವ್ಯವಸ್ಥೆ, ಆಟೋಕ್ರಸಿ ಪಾಲಿಸಿಗಳನ್ನ ಇವರು ಮೇಂಟೈನ್ ಮಾಡ್ತಾ ಬಂದಿದ್ರು. ಅದಂತೂ ನಿಮಗೆ ಎಲ್ಲ ಕಡೆನೂ ಕೂಡ ನಮಗೆ ಸಿಗ್ತಕ್ಕಂತಹ ನೀತಿ ಅದು. ಅದಾದ್ಮೇಲೆ ನಾವು ನೋಡೋದಾದ್ರೆ ಇವರ ಕೇಂದ್ರಾಡಳಿತ ವ್ಯವಸ್ಥೆಗೆ ಬರ್ತೀವಿ. ಹೇಗಿತ್ತು ಇವರ ಕೇಂದ್ರಾಡಳಿತ ಪದ್ಧತಿ ನೋಡಿ. ಇಡೀ ಸಾಮ್ರಾಜ್ಯದ ಕೇಂದ್ರದ ಭಾಗ ಇರ್ತಾ ಇತ್ತು ಕೇಂದ್ರಾಡಳಿತ, ಸುಲ್ತಾನ್ ಅದಕ್ಕೆ ಪ್ರಮುಖನಾಗಿರ್ತಿದ್ದ. ಇಡೀ ಒಂದು ಕೇಂದ್ರದ ಆಡಳಿತವನ್ನ ನೆಕ್ಸ್ಟ್ ಪ್ರಾಂತ್ಯಗಳಾಗಿ ಡಿವೈಡ್ ಮಾಡ್ತಾ ಇದ್ರು. ಆ ಪ್ರಾಂತ್ಯಗಳನ್ನ ಇಕ್ತಾಗಳು ಅಂತ ಕರೀತಾ ಇದ್ರು. ಈ ಇಕ್ತಾಗಳು ನಿಮ್ಗೆಲ್ಲ ಗೊತ್ತಿರ್ಲಿ, ಇಲ್ತಮಶ್ನ ಕಾಲದಿಂದ ಈ ಇಕ್ತಾ ಸಿಸ್ಟಮ್ಸ್ ಜಾರಿಗೆ ಬಂದಿತ್ತು. ಪ್ರತಿ ಇಕ್ತಾಗಳನ್ನ ಏನ್ ಮಾಡಿದ್ರು, ಶಿಕ್ಗಳು ಅಂತ ಹೇಳಿ ಡಿವೈಡ್ ಮಾಡ್ತಾ ಇದ್ರು. ಪ್ರತಿ ಶಿಕ್ಗಳನ್ನ ಪರಗಣಗಳು ಅಂತ ಡಿವೈಡ್ ಮಾಡಿದ್ರು, ಪ್ರತಿ ಪರಗಣಗಳನ್ನ ಗ್ರಾಮಗಳು ಅಂತ ಡಿವೈಡ್ ಮಾಡ್ತಾ ಇದ್ರು. ಕೇಂದ್ರ ಸರ್ಕಾರದಲ್ಲಿ ಸುಲ್ತಾನ್ ಅಥವಾ ರಾಜ ಹೆಚ್ಚಿನ ಅಧಿಕಾರವನ್ನ ಹೊಂದಿರ್ತಾ ಇದ್ದ. ಇನ್ನು ಪ್ರಾಂತ್ಯಗಳಲ್ಲಿ ಇಕ್ತಾಗಳಲ್ಲಿ ಇಕ್ತೆದಾರ್ಗಳು ಅಧಿಕಾರ ಮಾಡ್ತಾ ಇದ್ರು. ಶಿಕ್ಗಳಲ್ಲಿ ಶಿಕ್ದಾರ್ಗಳು ಕೂಡ ಅಧಿಕಾರ ಮಾಡ್ತಾ ಇದ್ರು. ಈಗಲೂ ಕೂಡ ನಮ್ಮಲ್ಲಿ ಶೇಖ್ದಾರ್ ಅನ್ನೋ ಪದ ಇದೆ ನೋಡಿ, ಇದು ಇಲ್ಲಿಂದನೇ ಪ್ರಭಾವಿತಗೊಂಡಂಥದ್ದು. ಪ್ರತಿ ಶಿಕ್ಗಳಲ್ಲಿ ಶಿಕ್ದಾರ್ ಇರ್ತಾ ಇದ್ರು, ಪರಗಣಗಳಲ್ಲಿ ಅಮೀಲ್ಗಳಿಗೆ ಬರ್ತಾ ಇದ್ರು. ಇನ್ನು ಗ್ರಾಮಗಳಲ್ಲಿ ಚೌಧರಿಗಳು, ಕೆಲವು ಕಡೆ ಪಟವಾರಿಗಳು, ಕೆಲವು ಕಡೆ ಮುಕ್ದಂ, ಕೆಲವು ಕಡೆ ಚೌಕಿದಾರ್, ಇವರೆಲ್ಲರೂ ಗ್ರಾಮಗಳ ಆಡಳಿತವನ್ನು ನೋಡ್ಕೊಳ್ತಾ ಇದ್ರು. ಇದು ವೆರಿ ಇಂಪಾರ್ಟೆಂಟ್, ಸ್ವಲ್ಪ ಪ್ರತಿಯೊಬ್ಬರು ಕೂಡ ನೆನ್ಪಿಟ್ಕೊಳ್ಳಿ ಯಾರ್ಯಾರು ಎಲ್ಲೆಲ್ಲಿ ಅಧಿಕಾರ ನೋಡ್ಕೊಳ್ತಾ ಇದ್ರು ಅಂತ. ಓಕೆ, ಕೇಂದ್ರ ಸರ್ಕಾರದಲ್ಲಿ ರಾಜ, ರಾಜನ ಜೊತೆಗೆ ಮಂತ್ರಿಮಂಡಲ, ಮಂತ್ರಿಮಂಡಲದ ಹೆಡ್ಡು ಪ್ರಧಾನಮಂತ್ರಿ, ಪ್ರಧಾನಮಂತ್ರಿಗೆ ವಜೀರ್ ಅಂತ ಕರೀತಾ ಇದ್ರು, ಅದು ಸಪರೇಟ್. ಪ್ರತಿ ಪ್ರಾಂತ್ಯಗಳಲ್ಲೂ ಇಲ್ಲಿ ಗವರ್ನರ್ ಆಡಳಿತಗಳಲ್ಲಿ ಇಕ್ತೆದಾರ್ಗಳು ಬರ್ತಾ ಇದ್ರು, ಶಿಕ್ಗಳಲ್ಲಿ ಶಿಕ್ದಾರ್ ಬರ್ತಾ ಇದ್ರು, ಪರಗಣಗಳಲ್ಲಿ ಅಮೀಲ್ಗಳು ಇರ್ತಾ ಇದ್ರು, ಗ್ರಾಮಗಳಲ್ಲಿ ಚೌಧರಿ, ಕೆಲವು ಕಡೆ ಪಟವಾರಿ, ಕೆಲವು ಕಡೆ ಮುಕ್ದಂ, ಕೆಲವು ಕಡೆ ಚೌಕಿದಾರ್. ಇದಿಷ್ಟು ನಿಮ್ಗೆ ನೆನಪಾದ್ರೆ ಪರ್ಫೆಕ್ಟ್ ಆಗಿ ಉಳಿದೆಲ್ಲ ಆಡಳಿತಗಳನ್ನ ಈಸಿಯಾಗಿ ಬರಿಬೋದು. ಇನ್ನು ಬರೋಣ ನಮಗೆ ಕೇಂದ್ರ ಮಂತ್ರಿಮಂಡಲ ವ್ಯವಸ್ಥೆ ಹೇಗಿತ್ತು ಅಂತ ತಿಳ್ಕೋಬೇಕು. ಕೇಂದ್ರದ ಮಂತ್ರಿಮಂಡಲದಲ್ಲಿ ಸುಲ್ತಾನ್ ಒಬ್ಬ ಆಟೋಕ್ರಸಿ ಪಾಲಿಸಿಯ ರೂಲರ್, ಸಂಪೂರ್ಣವಾದಂಥ ಅಧಿಕಾರ ಅವನಿಗೆ ಇರ್ತಾ ಇತ್ತು. ಅವನ ಕೈ ಕೆಳಗೆ ನಾವು ನೋಡ್ಬೋದು ವಜೀರ್ಗಳು ಬರ್ತಾರೆ. ಸುಲ್ತಾನನಿಗೆ ಸುಲ್ತಾನನಿಗೆ ಹೆಚ್ಚಿನ ಪವರ್ ಅನ್ನ ಕೊಡೋದು ನೆಕ್ಸ್ಟ್ ಹುದ್ದೆನೆ ಈ ವಜೀರ್. ವಜೀರ್ಗಳೇ ಇರ್ತಾ ಇದ್ರು. ವಜೀರೇನು, ಇವನೊಬ್ಬ ಪ್ರಧಾನಮಂತ್ರಿ ಆಗಿರ್ತಾ ಇದ್ದ. ಇವನ ಸಹಾಯಕ್ಕೆ ನಾಯಿಬ್ಗಳು ಕೂಡ ಬರ್ತಾ ಇದ್ರು. ಮುಷ್ರಫ್ ಇ ಮಹಮ್ಮಲಿಕ್ ಅನ್ನೋದು ಕೂಡ ಇರ್ತಾ ಇತ್ತು. ಇದೇ ಪ್ರಧಾನಮಂತ್ರಿಯ ಕಚೇರಿಯನ್ನ ದಿವಾನ್ ಇ ವಜೀರತ್ ಅಂತ ಕೂಡ ಕರೀತಾ ಇದ್ರು. ಪ್ರಧಾನಮಂತ್ರಿ ಕಾರ್ಯಾಲಯವನ್ನ ದಿವಾನ್ ಇ ವಜೀರತ್ ಅಂತ ಕೂಡ ಕರೀತಾ ಇದ್ರು.
ಇನ್ನು ವಜೀರ್ ಆದ್ಮೇಲೆ ನೆಕ್ಸ್ಟ್ ಬರೋದು ನಮ್ಗೆ ಸೇನೆ, ಮಿಲಿಟರಿ ಆಡಳಿತ. ಮಿಲಿಟರಿ ಆಡಳಿತದಲ್ಲಿ ಬಹಳ ಪ್ರಮುಖವಾಗಿ ಇರ್ತಕ್ಕಂಥ ಪೋಸ್ಟೇ ದಿವಾನ್ ಇ ಆರಿಜ್ ಅಂತ ಕೂಡ ಕರಿತೀವಿ. ದಿವಾನ್ ಇ ಆರಿಜ್ ಅನ್ನೋದು ಇದು ಒಂದು ರೀತಿಯಾಗಿರ್ತಕ್ಕಂಥ ಕೇಂದ್ರ ಮಂತ್ರಿಮಂಡಲದ ಒಂದು ಇಲಾಖೆ ಆಗಿರ್ತಾ ಇತ್ತು ಸೇನೆದು. ಬಟ್ ಈ ಸೇನೆ ಏನ್ ಮಾಡ್ತಾ ಇತ್ತು, ಅದಕ್ಕೊಬ್ಬ ಮುಖ್ಯಸ್ಥ ಇರ್ತಾ ಇದ್ದ, ಆರಿಜ್ ಇ ಮಮಾಲಿಕ್ ಅಂತ. ಇವನ ಕೈ ಕೆಳಗಡೆ ಜನರಲ್ಲು, ಅಡ್ಮಿರಲ್ಲು ಅಥವಾ ಈ ತರ ಏನ್ ಕರಿತೀವಲ್ವಾ, ಹಾಗಲ್ಲಿ ನಾಯಿಬು ಉಲ್ ಮುಲ್ಕ್ ಅಂತೇಳಿ ಸಹಾಯಕ ಮುಖ್ಯಸ್ಥರು ಅಧಿಕಾರವನ್ನ ನೋಡ್ಕೊಳ್ತಾ ಇದ್ರು. ಇನ್ನು ದಿವಾನಿ ಆರಿಸ್ ನಂತರ ಇದ್ದಿದ್ದು ಇನ್ನೊಂದು ಮುಖ್ಯ ಇಲಾಖೆ ದಿವಾನ್ ಇ ಇನ್ಶಾ ಅಂತ ಕರೀತಾ ಇದ್ರು. ಇವನು ಕೂಡ ಪತ್ರ ವ್ಯವಹಾರಗಳನ್ನ ಮಾಡ್ತಕ್ಕಂಥ ಮತ್ತು ರಾಜಾಜ್ಞೆಗಳನ್ನ ಕ್ರೋಢೀಕರಣ ಮಾಡಿ ಜನರ ಬಳಿಗೆ ತಲುಪಿಸುವಂತಹ ವ್ಯಕ್ತಿ ಇವನಾಗಿದ್ದ. ಇದು ಕೂಡ ನಿಮ್ಗೆ ನೆನಪಿರ್ಲಿ. ಇನ್ನು ದಿವಾನಿ ರಿಸಾಲತ್ ಅಂತ ಕೂಡ ಕರಿತೀವಿ. ದಿವಾನಿ ರಿಸಾಲತ್ ಆ ಕಾಲದ ಪ್ರಮುಖ ವಿದೇಶಾಂಗ ಮಂತ್ರಿ ಆಗಿದ್ದ, ದಿವಾನ್ ಇ ರಿಸಾಲತ್ ಅಂತ. ಸಾದರ್ ಸಾದರ್ ನೆನ್ಪಿಟ್ಕೊಳ್ಳಿ, ಇವನು ಧಾರ್ಮಿಕ ವ್ಯವಹಾರಗಳ ಮಂತ್ರಿಯಾಗಿದ್ದ. ಸೊ ಧಾರ್ಮಿಕ ವ್ಯವಹಾರಗಳ ಜೊತೆಗೆ ಜಕಾತನ್ನ ಸಲ್ಲಿಸೋದು, ಅದರ ಕಲೆಕ್ಷನ್ಸ್ ಕೂಡ, ಮತ್ತು ದೀನದಲಿತರ ಸೇವೆಗೆ ವಿವಾಹದ ನೆರವು, ದಾನ ದತ್ತಿ, ವ್ಯವಹಾರ ನಿರ್ವಹಣೆ, ಇದನ್ನೆಲ್ಲ ಮಾಡ್ತಾ ಇದ್ದಿದ್ದು ಸಾದರ್ ಉಸ್ ಸಾದರ್ ಅಂತ. ದಿವಾನಿ ಖ್ವಾಜತ್ ಅಂತ ಬರ್ತಾನೆ. ಖ್ವಾಜಿ ಅಥವಾ ಖಾಜಿ ಅಥವಾ ಖ್ವಾಜತ್ ಅಂತ ಕರಿತೀವಿ. ದಿವಾನಿ ಖ್ವಾಜತ್ ಇಲ್ಲಿ ನ್ಯಾಯಾಧೀಶ ಬರ್ತಾ ಇದ್ದ, ನ್ಯಾಯಾಧೀಶನನ್ನ ಖಾಜಿಗಳು ಅಂತಾನು ಕೂಡ ಕರಿತಾ ಇದ್ದ. ಹೆಚ್ಚು ಕಡಿಮೆ ಇವರು ತಮ್ಮ ಕಾನೂನುಗಳನ್ನ ಕುರಾನ್ ಮತ್ತು ಶರಿಯತ್ಸ್ಗಳನ್ನ ಆಧರಿಸ್ಬಿಟ್ಟು ಅವುಗಳು ತಮ್ಮ ತೀರ್ಮಾನಗಳನ್ನ ಕೊಡ್ತಾ ಇದ್ರು. ಇನ್ನು ನೆಕ್ಸ್ಟ್ ಬಂದದ್ದು ತೊಗಲಕ್ನ ಕಾಲಕ್ಕೆ ದಿವಾನ್ ಇ ಅಮೀರ್ ಕೋಹಿ ಅಂತ. ಅಗ್ರಿಕಲ್ಚರಲ್ ಡಿಪಾರ್ಟ್ಮೆಂಟ್, ಕೃಷಿ ಇಲಾಖೆ ಇವ್ರ ಕಾಲದಲ್ಲಿ ಅಧಿಕಾರದಲ್ಲಿತ್ತು. ಆ ಕೃಷಿ ಇಲಾಖೆಯ ಹೆಡ್ ಆಗಿದ್ದವನೇ ದಿವಾನ್ ಇ ಅಮೀರ್ ಕೋಹಿ ಅಂತ ಕರಿತಾ ಇದ್ವಿ. ತೊಗಲಕ್ನ ಆಡಳಿತದಿಂದ ಈ ವ್ಯವಸ್ಥೆ ಭಾರತದಲ್ಲಿ ಜಾರಿಗೆ ಬಂದಿತ್ತು. ನೀವು ಚೆನ್ನಾಗಿ ತಿಳ್ಕೊಳ್ಬಹುದಾಗಿರ್ತಕ್ಕಂಥ ಮ್ಯಾಟರ್. ನೆಕ್ಸ್ಟ್ ಬರ್ತೀವಿ ದಿವಾನ್ ಇ ಮಸ್ತಕರಾಜ್ ಅಂತ. ದಿವಾನ್ ಇ ಮಸ್ತಕರಾಜ್ ಇಲ್ಲಿ ಕಂದಾಯವನ್ನ ಮತ್ತು ಬಾಕಿ ನಿಂತಿರ್ತಕ್ಕಂಥ ಸಾಲವನ್ನ ವಸೂಲಿ ಮಾಡ್ತಕ್ಕಂಥ ಪ್ರಮುಖವಾದ ವ್ಯಕ್ತಿ. ಅಲಾವುದ್ದೀನ್ ಕಾಲದಿಂದ ಈ ಡಿಪಾರ್ಟ್ಮೆಂಟ್ ಅಲ್ಲಿ ಹೆಡ್ ಆಗಿ ಕೆಲಸವನ್ನ ಮಾಡಿದವನೇ ದಿವಾನ್ ಇ ಮಸ್ತಕರಾಜ್ ಅನ್ನೋ ಇಲಾಖೆ. ಇನ್ನು ವಕೀಲ್ ಇ ಧರ್ಮಹಲ್ ಅಂತ ಇತ್ತು. ಇಲ್ಲಿ ಧರ್ಮಹಲ್ ಅಂದ್ರೆ ಅರಮನೆಗಳು, ಅರಮನೆಗಳ ಮೇಲ್ವಿಚಾರಣೆ ಮಾಡೋದೇ ವಕೀಲ್ ಇ ಧರ್ಮಹಲ್. ಅಂದ್ರೆ ಪ್ರಧಾನಮಂತ್ರಿಯ ಅಧೀನದಲ್ಲಿ ಅರಮನೆಯ ಒಂದು ಸಂಪೂರ್ಣ ಮೇಲ್ವಿಚಾರಣೆ ಮಾಡ್ತಿದ್ದವನೇ ಯಾರು? ವಕೀಲ್ ಇ ಧರ್ಮಹಲ್ ಅಂತ ಕರಿತೀವಿ.
ದಿವಾನಿ ಇಸ್ತೆಖಾರ್ ಅಂತ ಬರ್ತಾನೆ. ಇವನು ನಿವೃತ್ತಿ ವೇತನ, ಟಂಕಸಾಲೆ, ಧರ್ಮಛತ್ರಗಳ ಮುಖ್ಯಸ್ಥ ಆಗಿರ್ತಾ ಇದ್ದ. ದಿವಾನಿ ಖೈರತ್ ನೆನ್ಪಿಟ್ಕೊಳ್ಳಿ, ಫಿರೋಜ್ ಶಾ ಕಾಲದಿಂದ ಜಾರಿಗೆ ಬಂತು. ದಾನ ಧರ್ಮಗಳ ಮುಖ್ಯಸ್ಥನಾಗಿ ಕಾರ್ಯವನ್ನು ಮಾಡ್ತಿದ್ದವನೇ ಖೈರತ್ ಅಂತ. ಇನ್ನು ಗುಲಾಮಿ ಸುಲ್ತಾನರ ಕಾಲದಿಂದಲೂ ಕೂಡ ಗುಲಾಮರ ವ್ಯವಸ್ಥೆ ತುಂಬಾ ದೊಡ್ಡದಿತ್ತು. ಅವುಗಳ ಮಾರಾಟ ಕೂಡ ಇತ್ತು, ಅವುಗಳ ಉಸ್ತುವಾರಿ ಕೂಡ ನೋಡ್ಕೋಬೇಕಾಗಿತ್ತು. ದಿವಾನ್ ಇ ಬಂದಗಾನ್ ಅಂತ ಕರಿತೀವಿ, ಇವನು ಗುಲಾಮಿ ಇಲಾಖೆಯ ಮುಖ್ಯಸ್ಥ ಆಗಿದ್ದ. ಅಮೀರ್ ಇ ಬೆಹರಾ ಅಂತ ಕರಿತೀವಿ, ಹಡಗುಗಳ ಮುಖ್ಯಸ್ಥ ಆಗಿದ್ದ. ಏನ್ ಸರ್ ಇವ್ರ ಕಾಲದಲ್ಲಿ ಹಡಗು ಸೇನೆ ಇತ್ತ ಅನ್ಕೋಬೇಡಿ, ಇತ್ತು. ಯಾಕೆ ಅಂತಂದ್ರೆ ಒಳನಾಡು ವ್ಯವಸ್ಥೆಯಲ್ಲಿ ಗಂಗಾ ನದಿ ಮುಖಾಂತರ, ಬ್ರಹ್ಮಪುತ್ರ ನದಿ ಮುಖಾಂತರ, ಸಿಂಧೂ ನದಿ ಮುಖಾಂತರ ಸಂಪೂರ್ಣವಾಗಿ ಸೇನೆಯನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆ ಸಾಗಿಸೋದಕ್ಕೆ ಕುದುರೆಗಳಿಗಿಂತ ಹೆಚ್ಚಾಗಿ ಇವರು ಇದನ್ನು ಬಳಸ್ತಾ ಇದ್ರು. ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯಾಪಾರಗಳನ್ನ ಒಂದು ನಿಯಂತ್ರಣಕ್ಕೆ ತೆಗೆದುಕೋಬೇಕು ಅನ್ನೋ ಕಾರಣಕ್ಕಾಗಿಯೂ ಕೂಡ ಪಶ್ಚಿಮ ಮತ್ತು ಪೂರ್ವ ತೀರಗಳಲ್ಲೂ ಕೂಡ ಸಮುದ್ರ ತೀರಗಳನ್ನ ಬಳಸ್ಬಿಟ್ಟು ಇವರು ಮಾಡ್ತಾ ಇದ್ರು. ಓಕೆ, ಹಾಗಾಗಿ ಇವ್ರ ಕಾಲದಲ್ಲಿ ಆ ವ್ಯವಸ್ಥೆ ಇತ್ತು. ಹಂಗಾಗಿ ಅಮೀರ್ ಇ ಬೆಹರಾ ಅಂತ ಕರಿತೀವಿ, ಅವನು ಹಡಗುಗಳ ಇಲಾಖೆಯ ಮುಖ್ಯಸ್ಥ ಆಗಿದ್ದ. ದಿವಾನಿ ರಿಯಾಸತ್ ಬರ್ತಾನೆ, ಅಲಾವುದ್ದೀನ್ ಕಾಲದ ಮುಖ್ಯ ಮಾರುಕಟ್ಟೆ ಮುಖ್ಯಸ್ಥ. ಭಕ್ತಿ ಇ ಫೌಜ್ ಅಂತ ಬರ್ತಾನೆ, ಇವನು ಸೇನಾಪಡೆಗಳ ವೇತನಾಧಿಕಾರಿ. ಇನ್ನು ಮುಷ್ರಫ್ ಇ ಮಮಾಲಿಕ್ ಬರ್ತಾನೆ. ಮುಷ್ರಫ್ ಇ ಮಮಾಲಿಕ್ ರಾಜ್ಯ ಆದಾಯದ ಲೆಕ್ಕಾಧಿಕಾರಿ, ಅಂದ್ರೆ ಇವತ್ತಿನ ಆಡಿಟರ್ ಜನರಲ್ ಅಂತ ಏನ್ ಕರಿತೀವಿ, ಈ ಆಡಿಟರ್ ಜನರಲ್ ಹುದ್ದೆಯನ್ನ ಮುಷ್ರಫಿ ಇ ಮಮಾಲಿಕ್ ಅಂತ ಕರಿತಾ ಇದ್ರು. ಮುಸ್ತಾಫಿ ಇ ಮಮಾಲಿಕ್ ಅಂದ್ರೆ ಅಕೌಂಟೆಂಟ್ ಜನರಲ್, ನೆನ್ಪಿಟ್ಕೊಳ್ಳಿ. ಆಡಿಟರ್ ಜನರಲ್ ಬೇರೆ, ಅಕೌಂಟೆಂಟ್ ಜನರಲ್ ಬೇರೆ. ಇವ್ರ ಎರಡೂ ಜನರಲ್ಗಳು ಕೂಡ ನಮ್ಗೆ ಈ ಕಾಲದಲ್ಲಿ ಕಾಣುತ್ತೆ. ಇದಿಷ್ಟು ಕೇಂದ್ರ ಮಂತ್ರಿಮಂಡಲ. ಆದ್ರೆ ಪ್ರಾಂತ್ಯಗಳ ಆಡಳಿತ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಪ್ರಾಂತ್ಯಗಳನ್ನ ಇವರು ಇಕ್ತಾಗಳು ಅಂತ ಕರಿತಾ ಇದ್ರು. ಇಲ್ತಮಷ್ನ ಕಾಲದಿಂದ ಜಾರಿಗೆ ಬಂತು. ಈ ಇಕ್ತಾಗಳನ್ನ ನೋಡ್ಕೊಳ್ಳೋದಕ್ಕಾಗಿ ಇಡೀ ಪ್ರಾಂತ್ಯಗಳಿಗೆ ಒಬ್ಬ ಹೆಡ್, ಅವನೇನೆ ಇಕ್ತೇದಾರ್ ಅಂತ ಕೂಡ ಕರಿತೀವಿ. ಈ ಇಕ್ತೇದಾರ್ ಒಬ್ನೇ ಅಧಿಕಾರ ಮಾಡಕ್ಕಾಗತ್ತಾ? ಇಲ್ಲ. ಅವನ ಕೈ ಕೆಳಗೆ ವಜೀರ್ಗಳು, ಖಾಜಿಗಳು, ನಾಯಿಬ್ಗಳು, ಮುಕ್ತಿಗಳು, ನಜೀಮ್ಗಳು ಮತ್ತೆ ವಾಲಿ ಅನ್ನುವ ಪೋಸ್ಟ್ಗಳು ಕೂಡ ಇರ್ತಾ ಇತ್ತು. ಸೊ ಇದರಲ್ಲಿ ಸಂಪೂರ್ಣವಾಗಿ ಇಲ್ಲಿನ ಇಕ್ತೇದಾರ್ನ ಕೆಲಸ ಏನು ಅಂದ್ರೆ, ಈ ಇಕ್ತೇದಾರ್ನ ಅಧಿಕಾರ ಕಂದಾಯ ಸಂಗ್ರಹಣೆ ಮಾಡಬೇಕು ಮತ್ತು ಸೇನಾ ನಿರ್ವಹಣೆ ಮಾಡೋ ಕೆಲಸನೂ ಕೂಡ ಈ ಒಂದೇನೆ. ಅಲಾವುದ್ದೀನ್ ಕಾಲಕ್ಕೆ ಸುಮಾರು ಹದಿನೈದು ಇಕ್ತಾಗಳಿತ್ತು ಅಂತ ಹೇಳಲಾಗತ್ತೆ. ಮೊಹಮ್ಮದ್ ಬಿನ್ ತುಘಲಕ್ನ ಕಾಲಕ್ಕೆ ಇಪ್ಪತ್ಮೂರು ಇಕ್ತಾಗಳು ಇಲ್ಲಿ ಇತ್ತು. ಇಡೀ ಪ್ರಾಂತ್ಯಗಳಲ್ಲಿ ಈ ಇಕ್ತಾಗಳಲ್ಲಿ ಸಂಪೂರ್ಣವಾದ ಅಧಿಕಾರವನ್ನ ಕೇಂದ್ರೀಕೃತಗೊಳಿಸುವಂಥದ್ದು ಹೇಗೆ ಅಂದ್ರೆ, ಅಲ್ಲಿನ ಪ್ರತಿ ಪ್ರಾಂತ್ಯಕ್ಕೆ ಒಬ್ಬ ಹೆಡ್ಡು ಇಕ್ತೇದಾರ್, ಇಕ್ತೇದಾರ್ಗೆ ಒಬ್ಬ ಹೆಡ್ಡು, ಅವನೇ ಅಮೀರ್ ಅಂತ ಕೂಡ ಕರೀತಾ ಇದ್ರು.
ಅಮೀರು ಅಲ್ಲಿನ ರಾಜ್ಯಪಾಲ. ಮುಕ್ತಿ ಅಥವಾ ವಾಲಿ ಅಂತ ಕರಿತೀವಿ. ಕೆಲವು ಕಡೆ ಮುಕ್ತಿ ಇದೆ, ಕೆಲವು ಕಡೆ ವಾಲಿ ಇದೆ. ಇವರಿಬ್ರು ಅವರೇನೆ. ಏನ್ ಕೆಲಸ ಮಾಡ್ತಾ ಇದ್ರು? ರಾಜ್ಯಗಳಲ್ಲಿ ಕಾನೂನು ನಿರ್ವಹಣೆ, ಸುವ್ಯವಸ್ಥೆಯ ನಿರ್ವಹಣೆ ಮಾಡೋದು, ಜೊತೆಗೆ ಇಕ್ತಾಗಳಲ್ಲಿ ತೆರಿಗೆ ವಸೂಲಿ ಮಾಡುವ ಕೆಲಸವೂ ಕೂಡ ಮುಕ್ತಿ ಅಥವಾ ವಾಲಿಗಳಿಗೆ ಸಂಬಂಧಪಟ್ಟಿತ್ತು. ನಜೀರ್ ಅಥವಾ ವಕೂಫ್ ಅಂತ ಕರಿತೀವಿ. ಇವನು ಪ್ರಾಂತ್ಯಗಳಲ್ಲಿ ಆದಾಯ ಸಂಗ್ರಹಣೆ ಮಾಡುವಂತ ಕೆಲಸ ಇವಂದಾಗಿತ್ತು. ಸಾಹಿಬ್ ಇ ದಿವಾನ್ ಅಂತ ಪ್ರಾಂತ್ಯಗಳ ಎಲ್ಲ ಇಲಾಖೆಗಳ ಸಿಇಒ ಅಂತ, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಕೆಲಸ ಯಾರ್ದು ಅಂದ್ರೆ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಅವನೇ ಸಾಹಿಬ್ ಇ ದಿವಾನ್ ಅಂತ. ಶಿಕ್ದಾರ್ ಅಂದ್ರೆ ಭೂಮಿಯ ಅಳತೆ, ಉಸ್ತುವಾರಿ ಮತ್ತು ಕಂದಾಯ ನಿಗದಿ ಮಾಡೋ ಕೆಲಸ ಇವಂದು ಆಗಿತ್ತು. ಹೀಗೆ ಪ್ರಾಂತ್ಯಗಳಲ್ಲಿ ಅತ್ಯುತ್ತಮವಾದಂತ ಆಡಳಿತವನ್ನ ಸೆಟ್ ಮಾಡಿದವರು ಇವರಾಗಿದ್ರು. ನೆಕ್ಸ್ಟ್ ನಾವು ನೋಡೋದಾದ್ರೆ ಇಲ್ಲಿ ಬಹಳ ಪ್ರಮುಖವಾಗಿ ಸಿಗ್ತಕ್ಕಂಥದ್ದು ನಮ್ಗೆ ಶಿಕ್ಕುಗಳು. ಪ್ರತಿ ಪ್ರಾಂತ್ಯಗಳನ್ನ, ಇಕ್ತಾಗಳನ್ನ ಶಿಕ್ಕುಗಳಾಗಿ ಡಿವೈಡ್ ಮಾಡಿದ್ರು. ಈ ಶಿಕ್ಕುಗಳಲ್ಲಿ ಮುಖ್ಯಾಧಿಕಾರಿಯಾಗಿ ಶಿಕ್ದಾರ್ ಅನ್ ಕೂಡ ಇಟ್ಟಿದ್ರು. ಇನ್ನು ಅದ್ರ ನೆಕ್ಸ್ಟ್ ನಾವು ಹೋದ್ರೆ ಉಪನಾಮಗಳು ಕೂಡ, ಅಂದ್ರೆ ಪರಗಣಗಳು ಕೂಡ ಇವ್ರ ಕಾಲದಲ್ಲಿ ಬರ್ತಾ ಇತ್ತು. ಪ್ರತಿ ಶಿಕ್ಕುಗಳನ್ನ ಪರಗಣಗಳಾಗಿ ಡಿವೈಡ್ ಮಾಡ್ತಾ ಇದ್ರು. ಪರಗಣಗಳ ಮುಖ್ಯ ಅಧಿಕಾರಿಯನ್ನ ಅಮೀಲ್ ಅಂತ ಕೂಡ ಕರೀತಾ ಇದ್ರು. ಅಮೀಲ್ ಅಂದ್ರೆ ಆ ಪರಗಣಗಳಲ್ಲಿ ಕಂದಾಯ ಸಂಗ್ರಹಣೆ ಮಾಡುವ ಜವಾಬ್ದಾರಿ ಅಮೀಲ್ದ ಆಗಿತ್ತು. ಇನ್ನು ಚೌಧರಿಗಳು ಪರಗಣಗಳ ಉಸ್ತುವಾರಿ ಮನ್ನ ವಹಿಸ್ಕೊಂಡಿದ್ರು, ಮೇಲ್ವಿಚಾರಣೆ ಕೂಡ ಅವ್ರಿಗೆ ಬರ್ತಾ ಇತ್ತು. ಖಾರ್ಖೂನ್ ಇಲ್ಲಿನ ಲೆಕ್ಕಾಧಿಕಾರಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಇನ್ನು ಪರಗಣಗಳ ನೆಕ್ಸ್ಟ್ ಭಾಗನೇ ಗ್ರಾಮ ಅಂತ ಕರಿತೀವಿ. Is the final unit of the Delhi sultans ಅಂತ ಹೇಳ್ತಾರೆ. ಕೊನೆಯ ಯೂನಿಟ್ ಆಗಿ ಕೆಲಸ ಮಾಡ್ತಾ ಇದ್ದಿದ್ದೆ ಈ ಗ್ರಾಮಗಳು. ಈ ಗ್ರಾಮಗಳಲ್ಲಿ ಅಧಿಕಾರಿಗಳು ಇರ್ತಾ ಇದ್ರು. ಅವರ ರೂಪ ಏನಂದ್ರೆ ಪಂಚಾಯತಿಗಳ ರೂಪ. ಅವರಲ್ಲಿ ಚೌಧರಿ, ಪಟವಾರಿ, ಮುಕ್ದಂ, ಚೌಕಿದಾರ್ ಅಂತಕ್ಕಂಥ ಒಂದಿಷ್ಟು ಜನ ಪಂಚಾಯತಿಗಳ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನೋಡ್ಬೋದು. ಅದರಲ್ಲಿ ಅಮೀಲ್ ಉಸ್ತುವಾರಿ ಅಧಿಕಾರಿ, ಹಜಮ್ದಾರ್ ಅಂತ ಬಂದ್ರೆ ಅವನು ಹಣಕಾಸು ಅಧಿಕಾರಿಯಾಗಿದ್ದ. ಇನ್ನು ಶಿಕ್ದಾರ್ ಕ್ರಿಮಿನಲ್ ಇಲಾಖೆ ಮತ್ತು ಕಾನೂನು ಪಾಲನೆ ಜವಾಬ್ದಾರಿ ಕೂಡ ಅವನು ವಹಿಸ್ಕೊಂಡಿದ್ದ. ಅವನು ವಹಿಸ್ಕೊಂಡಿದ್ರ ಜೊತೆಗೂ ಕೂಡ ನಾವು ನೋಡ್ಬೋದಾಗಿರ್ತಕ್ಕಂಥ ಅನೇಕ ಮ್ಯಾಟರ್ಗಳನ್ನ ನಾವು ನೋಡೋದಾದ್ರೆ ಇಲ್ಲಿ ನಮ್ಗೆ ಗ್ರಾಮಗಳ ಅಧಿಕಾರದ ನಂತರ ಇನ್ನೂ ಪ್ರಮುಖವಾಗಿ ನಗರಗಳು, ಕೆಲವು ನಗರಗಳು ಬರ್ತಾ ಇತ್ತು. ನಗರಗಳಲ್ಲಿ ಪ್ರಮುಖನಾಗಿದ್ದವನು ಕೊತ್ವಾಲ್. ಆತ ಪೊಲೀಸ್ ಇಲಾಖೆ ತರ ಕೆಲಸ ಮಾಡಬೇಕು, ಜೊತೆಗೆ ನಗರದ ಮುಖ್ಯಸ್ಥ ಕೂಡ ಅವನೇ ಆಗಿರ್ತಿದ್ದ. ಇನ್ನು ಫೌಜ್ದಾರ್ ಸೇನಾ ಮುಖ್ಯಸ್ಥ, ಕ್ವಾನಾಂಗೋ ಈತ ಉತ್ಪನ್ನ ಮತ್ತು ಮೌಲ್ಯೀಕರಣವನ್ನ ಮಾಡಿಬಿಟ್ಟು ಈ ವರ್ಷ ಎಷ್ಟು ಬೆಳೆ ಬಂದಿದೆ, ಎಷ್ಟು ಉತ್ಪಾದನೆ ಆಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ನಿಲುವನ್ನ ಅಲಾವುದ್ದೀನ್ ಖಿಲ್ಜಿ ಕಾಲದಿಂದಲೂ ಕೊಡಲಾಗ್ತಾ ಇತ್ತು. ಹಾಗಾಗಿ ಈ ಕೊನಂಗೋ ಉತ್ಪನ್ನ ಮತ್ತು ಮೌಲ್ಯಮಾಪನ ಅಧಿಕಾರಿಯಾಗಿ ಕೆಲಸ ಮಾಡ್ತಾರೆ. ಪಟವಾರಿ ಇಲ್ಲಿ ಗ್ರಾಮ ಲೆಕ್ಕಿಗನಾಗಿಯೂ ಕೂಡ ಅಧಿಕಾರ ಮಾಡ್ತಾ ಇದ್ದ ಅಂತ ಹೇಳ್ಬೋದು.
ಸೊ ನೆಕ್ಸ್ಟ್ ನಮ್ಮಲ್ಲಿ ಇಂಪಾರ್ಟೆಂಟ್ ಆಗಿ ಒಂದಿಷ್ಟು ಮ್ಯಾಟ್ರ್ಗಳನ್ನ ನಾವು ತಿಳ್ಕೊಳ್ಳೋದಾದ್ರೆ ಅದರಲ್ಲಿ ಇಂಪಾರ್ಟೆಂಟ್ ಅಲ್ಲಿ ಕಂದಾಯ ಆಡಳಿತ ಬೇಕು. ಭೂಮಿ ಅಧಿಕಾರಿಗಳೇನೋ ಆಯ್ತು, ಡಿವೈಡೆನ್ಸ್ ಏನೋ ಆಯ್ತು, ಬಟ್ ಇಲ್ಲಿ ರಾಜ್ಯವನ್ನು ನಡೆಸೋದಕ್ಕೆ ಇವರಿಗೆ ಆದಾಯ ಹೆಂಗ್ ಬರ್ತಾ ಇತ್ತು ಅನ್ನೋದು ನಾವು ನೋಡ್ಬೇಕು. ಆದಾಯದಲ್ಲಿ ನೆನ್ಪಿಟ್ಕೊಳ್ಳಿ, ಇವರು ಭೂ ಕಂದಾಯವೇ ಇದರ ಮುಖ್ಯ ಆದಾಯ ಆಗ್ತಾ ಇತ್ತು. ಅದರಲ್ಲಿ ವೆರಿ ಫಸ್ಟ್ ನಾವು ನೋಡೋದಾದ್ರೆ ಹಿಂದೂಗಳ ಮೇಲೆ ಭೂ ಕಂದಾಯವನ್ನ ಹಾಕ್ತಾ ಇದ್ರು, ಅದನ್ನ ಕರ್ಜ್ ಅಂತ ಕೂಡ ಕರೀತಾ ಇದ್ರು. ಹಾಗಾದ್ರೆ ಮುಸ್ಲಿಮರಿಗೆ ಬಿಡ್ತಿದ್ರ ಅಂದ್ರೆ ಇಲ್ಲ, ಕೆಲವು ರಾಜರು ಬಿಟ್ಟಿದ್ದಾರೆ, ಕೆಲವು ರಾಜರು ಬಿಟ್ಟಿಲ್ಲ. ಹಂಗಾಗಿ ಆಮ್ ಖರ್ಚ್ ಅಂತ ಹೇಳಿ ಹಿಂದೂಗಳ ಭೂ ಕಂದಾಯ ಏನಿತ್ತು, ಹಾಗೆ ಉರ್ಷ್ ಅಂತ ಕೂಡ ಕರೀತಾರೆ. ಉರ್ಷ್ ಅಂತಂದ್ರೆ ಮುಸ್ಲಿಮರ ಭೂ ಕಂದಾಯ ಅಂತ ಕೂಡ ಹೇಳಲಾಗುತ್ತೆ. ಕಮ್ಸ್ ಅಂತ ಬರುತ್ತೆ, ಯುದ್ಧದ ಲೂಟಿ ಸಂದರ್ಭದಲ್ಲಿ ಸೈನಿಕರು ಆದಾಯ ಗಳಿಸಿದ್ರೆ ಅದ್ರ ಮೇಲೂ ಕೂಡ ತೆರಿಗೆಯನ್ನು ಕೊಡಬೇಕಾಗಿತ್ತು, ಅದು ಕಮ್ಸ್ ಯುದ್ಧದ ಲೂಟಿ. ಜಕಾತ್ ಅಂತ ಕರಿತೀವಿ ಮುಸ್ಲಿಮರ ಧಾರ್ಮಿಕ ತೆರಿಗೆ. ಜಜ್ಯಾ ಅಂತ ಕರೆದ್ರೆ ಹಿಂದೂಗಳ ಧಾರ್ಮಿಕ ತೆರಿಗೆ ಅದಾಗಿತ್ತು. ಹಿಂದೂಗಳ ಧಾರ್ಮಿಕ ತೆರಿಗೆಯ ಜೊತೆಗೂ ಕೂಡ ಬಹು ಪ್ರಮುಖವಾಗಿರ್ತಕ್ಕಂಥ ವಿಚಾರಗಳನ್ನ ಇಲ್ಲಿ ಮಂಡಿಸಲಾಗ್ತಾ ಇತ್ತು. ಓಕೆ, ಅಲ್ಲಿಗೆ ಖರ್ಜ್, ಉರ್ಷ್, ಕಮ್ಸ್, ಜಕಾತ್, ಜಜಿಯಾ. ಜಜಿಯಾ ಆದ್ಮೇಲೆ ಘರಿ ಅಂತ ಬರುತ್ತೆ. ಘರಿ ಅಂದ್ರೆ ಮನೆ ಕಂದಾಯ, ಚರಾಯಿ ಅಂದ್ರೆ ಗೋಮಾಳ ತೆರಿಗೆ, ಶರ್ಬ್ ಅಂದ್ರೆ ನೀರಿನ ತೆರಿಗೆ. ಇವೆಲ್ಲ ತೆರಿಗೆಗಳನ್ನ ದೆಹಲಿ ಸುಲ್ತಾನರ ಕಾಲದಲ್ಲಿ ಕೊಡಬೇಕಾಗ್ತಾ ಇತ್ತು. ದೆಹಲಿ ಸುಲ್ತಾನರಲ್ಲಿ ಕಂದಾಯವನ್ನ ಒಂದೇ ರೀತಿ ಬಳಸ್ತಾ ಇದ್ರ ಅಂದ್ರೆ ಇಲ್ಲ. ಅಲ್ಲಿ ಭೂ ಕಂದಾಯದ ವ್ಯವಸ್ಥೆಯಲ್ಲಿ ಭೂಮಿಯನ್ನ ಡಿವೈಡ್ ಮಾಡಲಾಗಿತ್ತು. ಡಿವೈಡ್ ಮಾಡಿದ ಆಧಾರದ ಮೇಲೆ ಕೆಲವು ಭೂಮಿಗಳಿಂದ ತೆರಿಗೆ, ಕೆಲವು ಭೂಮಿಯಿಂದ ನೇರವಾಗಿ ರಿಯಾಯಿತಿಗಳು ಕೂಡ ಸಿಗ್ತಾ ಇತ್ತು. ಯಾರ್ಯಾರಿಗೆ ನೋಡ್ತಾ ಬಂದ್ರೆ ನೋಡಿ, ಇಲ್ಲಿ ಖಲೀಸ ಭೂಮಿ ಅಂತ ಕರೆಯುತ್ತೆ. ಖಲೀಸ ಭೂಮಿ ಅಂತಂದ್ರೆ ಇದು ಸುಲ್ತಾನನ ಖಾತೆಗೆ ನೇರವಾಗಿ ಸಂಬಂಧಪಟ್ಟ ಭೂಮಿಯನ್ನ ಖಲೀಸಾ ಅಂತ ಕೂಡ ಕರೀತಾ ಇದ್ರು. ಅದರ ನೇರವಾದ ತೆರಿಗೆ ರಾಜನಿಗೆ ಸಿಗ್ತಾ ಇತ್ತು. ಇನ್ನು ಇಕ್ತಾ ಭೂಮಿಗಳು ಅಂತ ಬರ್ತಾ ಇದ್ವು. ಅಲ್ಲಿ ಇಕ್ತೆದಾರನ ಅಧೀನಕ್ಕೆ ಬಿಟ್ಟಂತ ಭೂಮಿಗಳನ್ನ ಇಕ್ತಾ ಭೂಮಿ ಅಂತೇಳಿ. ವಕ್ಫ್ ಭೂಮಿ ಅಂತ ಬರುತ್ತಾ, ಮುಸ್ಲಿಂ ಪಂಡಿತರಿಗಾಗಿನೇ ಮುಸ್ಲಿಂ ಪಂಡಿತರಿಗಾಗಿನೇ ಸರ್ಕಾರ ಬಿಟ್ಕೊಟ್ಟಿದ್ದಂಥ ಭೂಮಿಯ ವಕ್ಫ್ ಅಂತ. ಇನ್ನು ಭೂಮಿ ಈ ತರ ಎಲ್ಲರ ಸಾಮಾನ್ಯ ಭೂಮಿಯನ್ನು ಕೂಡ ಇತರ ಜನಾಂಗದವರಿಗೆ ಕೊಡ್ಲಾಗ್ತಾ ಇತ್ತು. ಇದರಲ್ಲೂ ಕೂಡ ನೀವು ನೋಡ್ಬೋದು, ಎಲ್ಲಾ ತೆರಿಗೆಗಳು ಒಂದೇ ರೀತಿ ಇತ್ತ ಅಂತಂದ್ರೆ ಇಲ್ಲ. ಎಲ್ಲಾ ತೆರಿಗೆಗಳಲ್ಲೂ ಒಂದು ರೀತಿಯಾದಂಥ ಸಿಸ್ಟಮ್ ಅನ್ನು ಅವರು ಅಳವಡಿಸಿರ್ಲಿಲ್ಲ. ಸಾಮಾನ್ಯವಾಗಿ ನಾವು ನೋಡುವಂತ ಸಂದರ್ಭದಲ್ಲಿ ಆ ಹೆಚ್ಚಿನ ಭಾಗ ಇಲ್ಲಿ ಏನಾಗ್ತಿತ್ತು, ಪ್ರಾಂತ್ಯಗಳ ಮೇಲೆ ಶೇಕಡ ಐವತ್ತು ಪರ್ಸೆಂಟ್ ಅಷ್ಟು ಕಂದಾಯವನ್ನ ವಿಧಿಸುವಂತ ಪದ್ಧತಿ ಇಲ್ಲಿ ಕಂಡು ಬರ್ತಾ ಇತ್ತು. ಕೆಲವು ಕಡೆ ಮಾತ್ರ ಫಿರೋಜ್ ಶಾ ತುಘಲಕ್ ನಂತವ್ರು ಮಾತ್ರ ತೆರಿಗೆಯಲ್ಲಿ ವಿನಾಯಿತಿಗಳನ್ನು ಕೊಡ್ತಾ ಇದ್ರು. ಹಾಗಾಗಿ ಇದು ಕಂದಾಯದ ಭೂಮಿಯನ್ನ ಈ ರೀತಿ ವರ್ಗಾವಣೆ ಮಾಡಿದ್ರು. ನೋಡಿ, ಇಷ್ಟೊಂದು ಅದ್ಭುತವಾದಂತ ಮಾಹಿತಿ ಯೂಟ್ಯೂಬ್ ಜಗತ್ತಲ್ಲೇ ಇಲ್ಲಿವರೆಗೂ ನೀವು ನೋಡಿದಿರಾ ಅಂದ್ರೆ ಡೆಫಿನೆಟ್ಲಿ ಇದು ನಿಮಗೆ ಎಕ್ಸಾಮ್ಸ್ಗೆ ತುಂಬಾ ಹೆಲ್ಪ್ ಆಗತ್ತೆ. ಸೊ ಮುಂದಿನ ನಮ್ಮ ಕೆ ಎ ಎಸ್ ತಯಾರಿಯ ಅದ್ಭುತವಾಗಿರ್ತಕ್ಕಂಥ ವಿವರಣೆಯಲ್ಲಿ ದೆಹಲಿ ಸುಲ್ತಾನರ ಆಡಳಿತವನ್ನ ನೀವು ನೋಡ್ಕೊಳ್ಳಿ, ಚೆನ್ನಾಗಿ ಅಧ್ಯಯನ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ thank you, bye ಸ್ನೇಹಿತರೆ, ಮತ್ತೆ ಸಿಗ್ತೀನಿ. Thank you, bye.